ಎಲ್ಲರಿಗೂ ನಮಸ್ತೆ, Day by Day Kannada ಚಾನಲ್ಗೆ ಸ್ವಾಗತ. ಪಿತೃಪಕ್ಷವು ಈಗಾಗಲೇ ಪ್ರಾರಂಭವಾಗಿದೆ. ಸೆಪ್ಟೆಂಬರ್ ಏಳನೇ ತಾರೀಕು ಭಾನುವಾರದಿಂದ ಪ್ರಾರಂಭವಾಗಿ ಸೆಪ್ಟೆಂಬರ್ ಇಪ್ಪತ್ತ ಒಂದನೇ ತಾರೀಕು ಭಾನುವಾರಕ್ಕೆ ಮುಕ್ತಾಯವಾಗುತ್ತದೆ. ಒಟ್ಟು ಹದಿನೈದು ದಿನಗಳ ಕಾಲ ಈ ಪಿತೃಪಕ್ಷವಿರುತ್ತದೆ. ಭಾದ್ರಪದ ಮಾಸದ ಹುಣ್ಣಿಮೆಯ ದಿನದಿಂದಲೇ ಈ ಪಿತೃಪಕ್ಷವು ಪ್ರಾರಂಭವಾಗಿ ಮಹಾಲಯ ಅಮಾವಾಸ್ಯೆಯ ದಿನಕ್ಕೆ ಈ ಪಿತೃಪಕ್ಷವು ಮುಕ್ತಾಯವಾಗುತ್ತದೆ. ಹದಿನೈದು ದಿನಗಳ ಕಾಲ ಪಿತೃಪಕ್ಷವಿರುತ್ತದೆ. ಈ ಪಿತೃಪಕ್ಷದ ದಿನದಂದು ನಮ್ಮ ಸತ್ತಂತಹ ಪೂರ್ವಜರಿಗೆ ಅಂದರೆ ಹಿರಿಯರಿಗೆ ಶ್ರಾದ್ದ ಕೊಡುವ ಪದ್ಧತಿ ಇದೆ. ತರ್ಪಣವನ್ನು ಕೂಡ ನೀಡುತ್ತಾರೆ. ಆ ದಿನ ಸತ್ತಂತಹ ಸತ್ತಂತಹ ಪೂರ್ವಜರ ಪೂಜೆಯನ್ನು ಮಾಡಿದರೆ ಅವರ ಆತ್ಮ ತೃಪ್ತವಾಗಿ ನಮ್ಮನ್ನು ಹರಸುತ್ತಾರೆ ಅನ್ನುವ ಒಂದು ನಂಬಿಕೆ ಕೂಡ ಇದೆ. ಈ ಹದಿನೈದು ದಿನಗಳ ಕಾಲದ ಪಿತೃಪಕ್ಷದಲ್ಲಿ ನಮ್ಮ ಮನೆಯ ಸತ್ತಂತಹ ಪೂರ್ವಜರು ಭೂಮಿಗೆ ಬಂದು ತಮ್ಮ ಕುಟುಂಬವನ್ನು ಆಶೀರ್ವಾದ ಮಾಡುತ್ತಾರೆ ಅನ್ನುವ ಒಂದು ನಂಬಿಕೆ ಕೂಡ ಇದೆ. ಹಾಗಾಗಿನೇ ಈ ಪಿತೃಪಕ್ಷದ ಸಮಯದಲ್ಲಿ ಪೂರ್ವಜರ ಆತ್ಮಕ್ಕೆ ಮೋಕ್ಷ ಸಿಗಲಿ ಅನ್ನುವ ಕಾರಣಕ್ಕಾಗಿ, ಅವರ ಆತ್ಮ ತೃಪ್ತವಾಗಲಿ ಅನ್ನುವ ಕಾರಣಕ್ಕಾಗಿ ಅವರಿಗೆ ಪೂಜೆ ಮತ್ತು ಪಿಂಡದಾನ ಜೊತೆಗೆ ಶ್ರಾದ್ದವನ್ನು ಕೂಡ ಮಾಡುತ್ತಾರೆ. ಸತ್ತಂತಹ ಪೂರ್ವಜರಿಗೆ ಸರಿಯಾದ ಪೂಜೆ ಮತ್ತು ಶ್ರಾದ್ದ ಆಗದಿದ್ದರೆ, ಅವರನ್ನು ಮರೆತರೆ ಮನೆಯಲ್ಲಿ ಅನೇಕ ಸಮಸ್ಯೆಗಳು ಕಾಣಿಸುತ್ತವೆಯಂತೆ. ಮನೆಯಲ್ಲಿ ಅಶಾಂತಿ, ಕಲಹಗಳು, ಜಗಳಗಳು ಉಂಟಾಗುತ್ತವೆಯಂತೆ. ಹಾಗೆಯೇ ಅನಾರೋಗ್ಯದ ಸಮಸ್ಯೆಗಳು, ಭಿನ್ನಾಭಿಪ್ರಾಯಗಳು, ಕಷ್ಟಗಳು ಪದೇ ಪದೇ ಬರ್ತಾನೆ ಇರ್ತವೆ. ಇದಕ್ಕೆಲ್ಲ ಕಾರಣ ಪಿತೃದೋಷ. ಪಿತೃಗಳು ಕೋಪಗೊಂಡಾಗ ಈ ಪಿತೃದೋಷ ಬರುವಂಥದ್ದು. ಪಿತೃದೋಷ ಏನಾದರೂ ಇದ್ದರೆ ಏನೆಲ್ಲ ಆಗುತ್ತದೆ, ಯಾವೆಲ್ಲ ಸೂಚನೆಗಳು, ಲಕ್ಷಣಗಳು ನಮಗೆ ಕಾಣಿಸುತ್ತವೆ ಅನ್ನೋದನ್ನು ಈಗ ತಿಳಿಯೋಣ. ಪಿತೃದೋಷದಿಂದ ಮುಕ್ತರಾಗಲು ಕೂಡ ಏನೆಲ್ಲ ನಾವು ಮಾಡಬಹುದು ಅನ್ನೋದನ್ನು ಕೂಡ ಅದರ ಜೊತೆಗೇನೆ ತಿಳಿದುಕೊಳ್ಳೋಣ. ಮೊದಲಿಗೆ ಪಿತೃದೋಷ ಎಂದರೆ ಏನು ಅನ್ನೋದನ್ನು ನೋಡೋಣ. ಪಿತೃದೋಷ ಎಂದರೆ ಒಬ್ಬ ವ್ಯಕ್ತಿ ಮರಣ ಹೊಂದಿದಾಗ ಆತನ ಅಂತ್ಯ ಸಂಸ್ಕಾರವನ್ನು ವಿಧಿವಿಧಾನಗಳ ಮೂಲಕ ಒಂದು ಸರಿಯಾದ ಕ್ರಮದಲ್ಲಿ ಮಾಡದಿದ್ದಾಗ ಆತನ ಕುಟುಂಬಕ್ಕೆ ಈ ಪಿತೃದೋಷ ಅನ್ನೋದು ಬರುತ್ತದೆ. ಮಕ್ಕಳು, ಮೊಮ್ಮಕ್ಕಳಿಗೂ ಕೂಡ, ಕುಟುಂಬದ ಸದಸ್ಯರಿಗೂ ಕೂಡ ಈ ಪಿತೃದೋಷ ಅನ್ನೋದು ಬರುತ್ತದೆ. ಒಟ್ಟು ಮೂರು ತಲೆಮಾರಿನವರೆಗೂ ಕೂಡ ಈ ಪಿತೃದೋಷ ಬರುತ್ತದೆ. ಹಾಗಾಗಿನೇ ನಾವು ಈ ಪಿತೃಪಕ್ಷದಲ್ಲಿ mahalaya amavasye ದಿನದಂದು ಮೂರು ತಲೆಮಾರಿನ ಪೂರ್ವಜರನ್ನು ಕೂಡ ಪೂಜೆಯನ್ನು ಮಾಡಬೇಕು. ಅಂತ್ಯ ಸಂಸ್ಕಾರ ಆದ ನಂತರ ಕೂಡ ಪ್ರತಿ ವರ್ಷವೂ ಕೂಡ ಪೂರ್ವಜರ ಪೂಜೆಯನ್ನು ವಿಧಿವಿಧಾನಗಳ ಮೂಲಕ ಮಾಡಬೇಕು. ಈ ಪಿತೃಪಕ್ಷದಲ್ಲೂ ಮಾಡಬಹುದು, ಇಲ್ಲಾಂದರೆ ಅವರು ಸತ್ತಂತಹ ಮರಣ ಹೊಂದಿದ ದಿನದಂದು ಕೂಡ ಮಾಡಬಹುದು. ಅವರ ಆತ್ಮಕ್ಕೆ ತೃಪ್ತಿ ಆಗುವ ತರಹ ಪೂಜೆಯನ್ನು ಮಾಡಬೇಕು, ಇಲ್ಲ ಅಂದರೆ ಪಿತೃದೋಷ ಅನ್ನೋದು ಬರುತ್ತದೆ. ಹಾಗಾಗಿ ಪಿತೃಪಕ್ಷದ ಸಮಯದಲ್ಲಿ ಪಿತೃಗಳ ಪೂಜೆ ಶ್ರಾದ್ದವನ್ನು ಮಾಡೋದು, ಪಿತೃದೋಷ ಇದ್ದರೆ ಪಿತೃಗಳ ಆತ್ಮವನ್ನು ಸಂತೃಪ್ತಿಗೊಳಿಸಿ ದೋಷ ನಿವಾರಣೆಯನ್ನು ಮಾಡಿಕೊಳ್ಳಬೇಕು. ಇನ್ನು ಪಿತೃದೋಷದ ಲಕ್ಷಣಗಳು ಯಾವುದು ಅನ್ನೋದನ್ನು ನೋಡೋಣ.
ಪಿತೃದೋಷ ಇರುವವರು ಯಾವುದೇ ಒಂದು ಕೆಲಸವನ್ನು ಮಾಡಿದರೂ ಕೂಡ ಅದರಲ್ಲಿ ಯಶಸ್ಸು ಅನ್ನೋದು ಸಿಗ್ತಾ ಇರಲ್ಲ, ಅಥವಾ ಆ ಕೆಲಸ ಅರ್ಧದಲ್ಲೇ ನಿಂತು ಹೋಗೋ ಚಾನ್ಸಸ್ ಇರುತ್ತೆ. ಹಾಗೆಯೇ ಕೆಲಸದಲ್ಲಿ ತುಂಬಾ ಅಡೆತಡೆ ಅನ್ನೋದು ಬರ್ತಾನೆ ಇರುತ್ತದೆ. ಪಿತೃದೋಷ ಇರುವವರಿಗೆ ಮಕ್ಕಳ ಭಾಗ್ಯ ಇರೋದಿಲ್ಲ, ಇದ್ರೂ ಕೂಡ ತುಂಬ ಲೇಟಾಗಿ ಮಕ್ಕಳ ಭಾಗ್ಯ ಅನ್ನೋದು ದೊರೆಯುತ್ತದೆ. ಇನ್ನು ಜೊತೆಗೆ ಇನ್ನೊಂದೇನೆಂದರೆ, ಹುಟ್ಟಿದ ತಕ್ಷಣ ಮಕ್ಕಳು ಸತ್ತು ಹೋಗೋದು, ಇಲ್ಲ ಅಂದರೆ ಹದಿನೈದು ದಿನ ಇದ್ದು ಇಲ್ಲ ಒಂದು ತಿಂಗಳು ಇದ್ದು ಮಕ್ಕಳು ಸತ್ತೋಗ್ತಾರೆ ನೋಡಿ, ಅದನ್ನು ಕೂಡ ಪಿತೃದೋಷ ಇದ್ದರೆ ಆ ರೀತಿ ಆಗೋದು ಅಂತ ಹೇಳ್ತಾರೆ. ಜೊತೆಗೆ ಹುಟ್ಟಿದ ಮಕ್ಕಳು ಅಂಗವಿಕಲರಾಗಿ ಹುಟ್ಟೋದು, ಅಂದರೆ ಕೈ ಸ್ವಾಧೀನ ಇಲ್ದಲೇ ಇರೋದು, ಕಾಲು ಸ್ವಾಧೀನ ಇಲ್ದಲೇ ಇರೋದು, ಈ ರೀತಿಯಾಗಿ ಯಾವುದಾದ್ರೂ ಒಂದು ಅಂಗ ವಿಕಲವಾಗಿದ್ದಾಗ ಅಂಗವಿಕಲರಾಗಿ ಹುಟ್ಟಿದರೆ ಅದು ಕೂಡ ಪಿತೃದೋಷದಿಂದ ಅಂತ ಹೇಳ್ತಾರೆ. ಇನ್ನು ಪಿತೃದೋಷ ಇರುವ ಮನೆಯಲ್ಲಿ ಹಣದ ಸಮಸ್ಯೆಗಳು ಕಾಣಿಸುತ್ತವೆ. ಜೊತೆಗೆ ಮುಖ್ಯವಾಗಿ ಮನೆಯಲ್ಲಿ ಕಲಹಗಳು, ಜಗಳಗಳು ಹೆಚ್ಚಾಗಿ ಇರುತ್ತವೆ. ಸಣ್ಣ ಪುಟ್ಟ ವಿಷಯಕ್ಕೂ ಸಹ ಕಲಹಗಳು ದೊಡ್ಡದಾಗುತ್ತವೆ, ಮನಸ್ತಾಪಗಳು ಉಂಟಾಗುತ್ತವೆ. ಪತಿ ಪತ್ನಿಯರ ಮಧ್ಯೆ ಜಗಳ, ಶಾಂತಿ ಇರೋದಿಲ್ಲ, ಹಾಗೆಯೇ ನೆಮ್ಮದಿ ಅನ್ನೋದು ಕೂಡ ಇರೋದಿಲ್ಲ. ಮನೆಯಲ್ಲಿ ಮಕ್ಕಳ ಅನಾರೋಗ್ಯದಲ್ಲಿ ಸಮಸ್ಯೆಗಳು ಕಾಣಿಸುತ್ತವೆ. ಪದೇ ಪದೇ ಮಕ್ಕಳು ಅನಾರೋಗ್ಯಕ್ಕೆ ಒಳಗಾಗುತ್ತಿದ್ದರೆ ಇದ್ದಕ್ಕಿದ್ದಂತೆ ಹುಷಾರಿಲ್ಲದೆ ಆಗುವಂಥದ್ದು, ಅಮಾವಾಸ್ಯೆ ಸಮಯದಲ್ಲಿ ಮಕ್ಕಳಿಗೆ ಅತಿಯಾಗಿ ಅನಾರೋಗ್ಯದ ಸಮಸ್ಯೆಗಳು ಉಂಟಾಗುವಂಥದ್ದು, ಇದೆಲ್ಲವೂ ಕೂಡ ಪಿತೃದೋಷದ ಒಂದು ಲಕ್ಷಣಗಳೇ ಆಗಿರ್ತವೆ. ಹಾಗೆಯೇ ಸತ್ತಂತಹ ಹಿರಿಯರು ಕನಸಿನಲ್ಲಿ ಕಾಣಿಸಿದರೆ ಖಂಡಿತವಾಗಿಯೂ ಕೂಡ ಪಿತೃದೋಷ ಇದೆ ಅಂತಲೇ ಅರ್ಥ. ಅವರ ಆತ್ಮ ಸಂತೃಪ್ತಿ ಆಗದೇ ಇದ್ದಾಗ ಅವರು ಕನಸಿನಲ್ಲಿ ಕಾಣಿಸುತ್ತಾರಂತೆ. ಹಾಗೆಯೇ ಪಿತೃದೋಷ ಇರುವ ಮನೆಯಲ್ಲಿ ಮದುವೆ ಸಮಾರಂಭಗಳು, ಯಾವುದೇ ಒಂದು ಶುಭ ಕಾರ್ಯಗಳು ಕೂಡ ನಡೆಯೋದಿಲ್ಲ. ಏನಾದರೂ ಒಂದು ಶುಭ ಕಾರ್ಯಗಳನ್ನು ಮಾಡಬೇಕು ಅಂತ ಅಂದ್ಕೊಂಡ್ರೂ ಕೂಡ ಏನಾದರೂ ಒಂದು ಅಡೆತಡೆಗಳು ಉಂಟಾಗ್ತಾನೆ ಇರ್ತವೆ. ಈ ಎಲ್ಲ ಲಕ್ಷಣಗಳು ಇದ್ದರೆ ಎಚ್ಚೆತ್ತುಕೊಂಡು ಮೊದಲು ಪಿತೃದೋಷ ನಿವಾರಣೆಯನ್ನು ಮಾಡಿಕೊಳ್ಳಬೇಕು. ಸತ್ತಂತಹ ವ್ಯಕ್ತಿಗೆ ಸರಿಯಾಗಿ ಅಂತ್ಯಕ್ರಿಯೆ ಮಾಡದೇ ಇದ್ದಾಗ, ವರ್ಷಕ್ಕೊಮ್ಮೆ ಪೂರ್ವಜರಿಗೆ ಪೂಜೆ ಮಾಡದೇ ಇದ್ದಾಗ ಈ ಪಿತೃದೋಷ ಅನ್ನುವುದು ಬರುವುದು. ಹಾಗಾಗಿ ವರ್ಷಕ್ಕೊಮ್ಮೆ ಪೂರ್ವಜರ ಸಮಾಧಿ ಹತ್ತಿರ ಹೋಗಿ ಅವರಿಗೆ ಇಷ್ಟವಾಗುವ ಸಿಹಿ ತಿಂಡಿಗಳನ್ನು ಇಟ್ಟು ಪೂಜೆಯನ್ನು ಮಾಡಬೇಕು, ಅಥವಾ ಅವರ ಫೋಟೋವನ್ನು ಇಟ್ಟು ಕೂಡ ಪೂಜೆಯನ್ನು ಮಾಡಬಹುದು. ಹಾಗಾಗಿನೇ ಈ ಪಿತೃಪಕ್ಷದಲ್ಲಿ ಪಿತೃಗಳ ಪೂಜೆಯನ್ನು ಮರೆಯದೆ ಮಾಡಬೇಕು. ಜೊತೆಗೆ ಬ್ರಾಹ್ಮಣರಿಗೆ ಈ ಪಿತೃಪಕ್ಷದಲ್ಲಿ ಏನಾದರೂ ಒಂದು ವಸ್ತುವನ್ನು, ಚಿಕ್ಕದಾದರೂ ಸರಿ, ನಿಮಗೆ ಏನಾಗುತ್ತೋ ಆ ವಸ್ತುವನ್ನು ದಾನವನ್ನು ಮಾಡಿ, ಇದರಿಂದ ಕೂಡ ಪಿತೃದೋಷ ಅನ್ನೋದು ಕಳೆಯುತ್ತದೆ. ಇನ್ನು ನನ್ನ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿದೆ ಅಂತ ಅನಿಸಿದ್ರೆ please like, comment and subscribe ಮಾಡಿ. ಧನ್ಯವಾದಗಳು.